Hi all, ಇದು ಸ್ಯಾಟರ್ಡೆ mini vlog ಆಗಿದೆ. ನೋಡಿ, ನಮ್ಮ ಮನೆ ಮನಿ ಪ್ಲ್ಯಾಂಟ್ ಎಲ್ಲ ಹುಳುಗಳೆಲ್ಲ ತಿನ್ಕೊಂಬಿಟ್ಟಿದೆ ಪಾಪ. ಅವಕ್ಕೆ ಆಹಾರ ಬೇಕಲ್ವಾ, ಸಮ್ಮರ್ ಟೈಮು. ಈ ಎಲೆಗಳು ತಿನ್ನೋದೇ ಅದಕ್ಕೆ ಕೆಲಸ. ನಮ್ಮ ಮನೆ ನೋಡಿ, ಎಲೆಗಳು ತುಂಬ ದೊಡ್ಡ ದೊಡ್ಡದಾಗಿ ಬಂದಿದೆ. ಸ್ವಲ್ಪ ಸ್ವಲ್ಪ ಹುಳಗಳೆಲ್ಲ ತಿಂದ್ಬಿಟ್ಟಿದೆ ನೋಡಿ. ರೂಟು ಎಲ್ಲ ಹೇಗಿದೆ, ಸ್ಟೆಮ್ಮಲ್ಲೆಲ್ಲ ದೊಡ್ಡದಾಗಿದೆ, ದಪ್ಪದಾಗಿದೆ ನೋಡಿ. ಆಚೆಯಿಂದ ಆಚೆಯಿಂದ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳ್ಕೊಂಬಿಟ್ಟಿದೆ. ಎಲ್ಲ ಹೇಳ್ತಾರೆ ಮನಿ ಪ್ಲ್ಯಾಂಟ್ ಹೇಗೆ ಬರುತ್ತೋ ಹಾಗೆ ಮನಿ ಬರುತ್ತಂತೆ, ಏನೋ ಗೊತ್ತಿಲ್ಲ. ನೋಡಿ ಎಲೆಗಳೆಲ್ಲ ಹೇಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿ ನೋಡಿ ಬೇರೆಲ್ಲ ಬಿಟ್ಕೊಂಡಿದೆ ನಮ್ಮ ಗಿಡದಲ್ಲಿ, ಎಷ್ಟು ಸುಂದರವಾಗಿದೆ ನೋಡಿ. ಇದು ಬಳ್ಳಿನ ತುದಿವರೆಗೂ ನಾವು ಬಿಟ್ಟಿದ್ದೀವಿ ನೋಡಿ. ನಮ್ಮ ಮನೆ ರಾಣಿ ಅವ್ರ ಅತ್ತೆ ಜೊತೆ ಕೆಲಸ ಮಾಡ್ತಾ ಇದ್ದಾಳೆ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಾನು ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿದ್ದೆ, ಹಾಗೆ ತಿಂದ್ವಿ. ಆಮೇಲೆ ಇದು ಬಟರ್ಫ್ರೂಟ್ ಗಿಡ, ಅದ್ರ ಹಿಂದೆಗಡೆನೂ ಬಟರ್ಫ್ರೂಟ್ ಮರ ಇದೆ, ಇನ್ನೊಂದು ಇನ್ನೊಂದು ಮರ ಇದೆ. ಈ ಸಲ ಎಲ್ಲ ಹೂವು ಬಿಟ್ಟಿತ್ತು. ನೆಕ್ಸ್ಟ್ ಟೈಮ್ ಏನೋ ಒಂದು ಸಲ ಹೂವು ಬಿಟ್ಟರೆ ಮುಂದಿನ ಸಲಕ್ಕೆ ಹಣ್ಣಾಗುತ್ತೆ, ಕಾಯಾಗುತ್ತೆ ಅಂತ ಹೇಳಿದ್ದಾರೆ. ನೋಡಬೇಕು ಮುಂದಿನ ವರ್ಷ ಏನಾಗುತ್ತೋ ಅಂತ. ನಮ್ಮ ಅಣ್ಣ ಕೊತ್ತಕಾಯಿ ತಂದಿದ್ದಾನೆ, ಹಲಸಿನಕಾಯಿ ಕೊತ್ತಕಾಯಿ. ಸಾಂಬಾರು ಮಾಡಮ್ಮ, ಬಸ್ಸಾರು ಮಾಡಮ್ಮ, ಮತ್ತು ಕಬಾಬ್ ಮಾಡೋಣ ಅಂತ ತಂದಿದ್ದಾನೆ. ಮಾಡಬೇಕು ಇವತ್ತು ಕಬಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೂಪರಾಗಿ ಕಟ್ ಮಾಡ್ತಾನೆ ನಮ್ಮ ಅಣ್ಣ ಮಾತ್ರ. ಕೊತ್ತಕಾಯಿ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಈ ಸಮ್ಮರ್ ಟೈಮಲ್ಲಿ ಕೊತ್ತಕಾಯಿ, ಹಲಸಿನಕಾಯಿ, ಹಲಸಿನ ಇವೆಲ್ಲ ಸೀಸನ್ ಸೀಸನ್ ಇದ್ದಾಗೆ ತಿಂದ್ಬಿಡ್ಬೇಕು ನೋಡಿ. ಇದು ಸಾಂಬಾರಿಗೆ ಇನ್ನೊಂದು ಚಿಕ್ಕ ಕಾಯಿ ಇಟ್ಟಿದ್ದಾರೆ, ಅದು ಕಬಾಬ್ ಮಾಡೋಕ್ಕೆ ಅಂತ. ನಾನು ಕಬಾಬ್ ಮಾಡ್ತೀನಿ, ಅಮ್ಮ ಸಾಂಬಾರು ಮಾಡ್ತಾರೆ. ಕಬಾಬ್ಗೆಲ್ಲ ಕಲಸಿ ಇಕ್ತಾ ಇದ್ದೀನಿ ಇವಾಗ ನೋಡಿ. ಕಲಸಿ ಇಟ್ಟಿದ್ದೀನಿ ಎಲ್ಲ ಕಬಾಬ್ಗೆ. ಈಗ ಮಾಡೋದು ಹಾಕೊಂಡು ತಿನ್ನೋದಷ್ಟೇ ಬಾಕಿ. ಹಾಕಿದ್ದೀನಿ ಒಂದು ಒಬ್ಬೆನ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಏನಾದರೂ ರೆಸಿಪಿ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನಾನು ಅದನ್ನು ಲಾಂಗ್ ವಿಡಿಯೋ ಮಾಡಿ ಹಾಕ್ತೀನಿ ರೆಸಿಪಿನ. ನೋಡಿ ಎಷ್ಟು ಚೆಂದ ಬಂದಿದೆ ನೋಡಿ. ಸೀಸನ್ ಇದ್ದಾಗ ತಿಂದ್ಬಿಡ್ಬೇಕು. ನಮ್ಮ ಮನೇಲಿ ಇವತ್ತು ಹಳಸಲೆಹಣ್ಣು ಕೊತ್ತಕಾಯಿ ಕಬಾಬ್ ಮಾಡಿದ್ವಿ.